ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ತಮಗೆಲ್ಲ ಗೊತ್ತಿದೆ, ಯು ಜಿ ಸಿ ಅರ್ಹರಿದ್ದವರಿಗೆ ಅವಕಾಶವನ್ನು ಕೊಡಬೇಕಂತೇಳಿ ಕೊಟ್ಟಿದೆ. ಆದರೆ ಈಗ ಪ್ರೆಸೆಂಟ್ಲಿ ಹೈಕೋರ್ಟ್ನ ತೀರ್ಪನ್ನು ನಾವೇನಾದರೂ ಪಾಲಿಸಿದರೆ ಯಾವ ರೀತಿಯಾದಂಥ ಹದಿನಾಲ್ಕು ಸಮಸ್ಯೆಗಳನ್ನು ನಾನು ಇಲ್ಲಿ ಹೇಳ್ತಾ ಬರ್ತೇನೆ. ಇದು ನನಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಬಂದಿದ್ದು, ಹೀಗಾಗಿ ನಾನು ತಮಗೂ ಗೊತ್ತಿರಲಿ ಅನ್ನುವಂಥ ಸಲುವಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಇಲ್ಲಿ ಏನು ಏನೆಲ್ಲ ಸಮಸ್ಯೆ ಬರ್ತದೆ ಅಂತಂದರೆ ನೋಡಿ, ಹೈಕೋರ್ಟ್ ಆದೇಶವನ್ನು ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ನಾವು ಬದ್ಧವಾಗಿದ್ದೇ ಆಗಿತ್ತು ಅಂತಂದರೆ ಇದು ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿಯೂ ಅನರ್ಹರಿದ್ದಾರಲ್ಲ, ಈಗ ಪ್ರೆಸೆಂಟ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಅತಿಥಿ ಉಪನ್ಯಾಸಕರನ್ನು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ದಾರೆ. ಅಲ್ಲಿಯೂ ಸಹಿತ ಏನು ಮಾಡಬೇಕಾಗುತ್ತೆ, ಕಡ್ಡಾಯವಾಗಿ ಯು ಜಿ ಸಿ ನಿಯಮಗಳನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಯಾಕಂತಂದರೆ ಈ ವಿಶ್ವವಿದ್ಯಾಲಯಗಳಲ್ಲಿ ಸಹಿತ ಅನುಭವದ ಆಧಾರದ ಮೇಲೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹೋದ ವರ್ಷ ವರ್ಕ್ ಮಾಡಿದವ್ರನ್ನೇ ಈ ವರ್ಷನೂ ವರ್ಕ್ ಮಾಡ್ಕೊಳ್ಳುವಂಗೆ ಮಾಡ್ತಾರೆ. ಜಸ್ಟ್ ರೂಲ್ಸ್ ಪ್ರಕಾರ ಕಾಲ್ ಮಾಡೋದಿರುತ್ತೆ, ಕಾಲ್ ಮಾಡ್ತಾರೆ, ಬಟ್ ಅವರು ಅನುಭವದ ಮೂಲಕನೇ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಅಲ್ಲಿಯೂ ಸಹಿತ ಏನಾಗುತ್ತೆ ಅಂತಂದರೆ ಕಡ್ಡಾಯವಾಗಿ ನಾವೇನು ಮಾಡಬೇಕಾಗುತ್ತೆ, ಯು ಜಿ ಸಿ ನಿಯಮಗಳ ಪ್ರಕಾರನೇ ತುಂಬ್ಕೋಬೇಕಾಗತ್ತೆ. ಇನ್ನು ಎರಡನೇ ಸಮಸ್ಯೆ ಅಂತಂದರೆ ಈಗ ಅನುದಾನ ಅನುದಾನಿತ ಮತ್ತು ಅನುದಾನ ರಹಿತ ಕ- ಖಾಸಗಿ ಕಾಲೇಜುಗಳಿದ್ದಾವಲ್ಲ, ಅಲ್ಲಿ ಹೆಂಗೆ ಮಾಡಬೇಕಾಯಿತು? ಯಾಕಂತಂದರೆ ಈ ಹೈಕೋರ್ಟ್ ತೀರ್ಪು ಹೇಳುತ್ತೆ ಅತಿಥಿ ಉಪನ್ಯಾಸಕರಾಗಬೇಕಾಗಿತ್ತು ಅಂತಂದರೆ ನೀವು ಕಡ್ಡಾಯವಾಗಿ, ಯಾಕಂದರೆ ಜಿ ಎಫ್ ಜಿ ಸಿನೋ ಏನು ಅಂತ ಹೇಳಿಲ್ಲ, ಯಾಕೆ ಬರೀ ಜಸ್ಟ್ ಜಿ ಎಫ್ ಜಿ ಸಿನೋ ಡಿಫ್ರೆಂಟಾಗಿ ಇಡ್ಲಿಕ್ಕೆ ಆಗೋಂಗಿಲ್ಲ. ಹೀಗಾಗಿ ಅನುದಾನಿತ ಮತ್ತು ಅನುದಾನ ರಹಿತ ಖಾಸಗಿ ಶಾಲೆಗಳಲ್ಲೂ ಸಹಿತ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಅರ್ಹ ಶಿಕ್ಷಕರು ಇದ್ದಾರೋ ಇಲ್ವೋ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಯಾಕಂದರೆ ತೀರ್ಪು, ಯಾಕಂದರೆ ಭಾಳಷ್ಟು ಕೆಲವೊಂದು ಜನ ಮತ್ತೆ ತೀರ್ಪು ಕ- ಹೈಕೋರ್ಟಿಗೆ ಹೋಗ್ಬೋದು, ಯಾಕೆ ಈ ತೀರ್ಪು ಕೊಟ್ಟಿದ್ದು ಬರೀ ಜಿ ಎಫ್ ಜಿ ಸಿಗ ಅಥವಾ ಉಳಿದಂಥ ಇದಕ್ಕೂ ಫಾಲೋಅಪ್ ಮಾಡಬೇಕಾ ಅನ್ನುವುದು ಏನಿದೆ ಅದೊಂದು ಸಮಸ್ಯೆ ಆಗ್ತಾ ಬರುತ್ತೆ. ಹೀಗಾಗಿ ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಒಂದು ಬಾರಿ ಯು ಜಿ ಸಿ ನಿಯಮನ ಏನಾದ್ರು ನಾವು ಅನ್ವಡಿಸ್ಕೊ ಅಳವಡಿಸ್ಕೊಂಡಿದ್ದೇ ಆಗಿತ್ತು ಅಂತಂದರೆ ಕೋರ್ಟ್ನಿಂದ ಬಂದ ಅತಿಥಿ ಉಪನ್ಯಾಸಕರೆಲ್ಲ ಕಾಯಂ ನೇಮಕಾತಿ ಕೊಡಬೇಕಾಗತ್ತಾ? ಯಾಕಂತಂದರೆ ಈಗ ನಾವು ಆ, ಕ- ಅತಿಥಿ ಉಪನ್ಯಾಸಕರನ್ನ ಯು ಜಿ ಸಿ ನಿಯಮಾವಳಿಗಳ ಪ್ರ ತೊಗೊಂಡ್ವಿ ಅಂತ ತಿಳ್ಕೊಂಡು ಸುಮಾರು ಹತ್ತು ವರ್ಷ ಇವರೇ ಕೆಲಸ ಮಾಡ್ತಾ ಮಾಡ್ತಾ ಮುಂದೆ ಹೋದ್ರು ಅಂತ ತಿಳ್ಕೊಂಡ್ರೆ ನೆಕ್ಸ್ಟ್ ಇದೇ ಹತ್ತು ಹತ್ತು ಏನು ಅತಿ ಈ ಸಿ ಈ ಈ ಸಾರಿ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಆಯ್ಕೆಯಾದಂಥ ಶಿಕ್ಷಕರು ಏನು ಮಾಡ್ತಾರೆ, ಹತ್ತು ವರ್ಷದ ನಂತರ ನಮ್ಗೆ ಕಾಯಂ ಮಾಡಿರಿ ಅಂತೇಳಿ ಹೈಕೋರ್ಟ್ ಹೋಗಿ ಹೋಗಬಹುದಲ್ಲ ಅನ್ನುವಂಥದ್ದು ಒಂದು ಸಮಸ್ಯೆ ಬರ್ತದೆ. ಯಾಕಂದರೆ ಹೈಕೋರ್ಟು ಹಿಂದಿನ ಒಂದು ನೀವು ಪೌರ ಕಾರ್ಮಿಕ ಒಂದು ಇದರಲ್ಲೂ ಸಹಿತ ಹತ್ತು ವರ್ಷ ಯಾರು ಕಾಯಮಾಗಿ ಕೆಲಸ ಮಾಡಿದಾರೋ ಅವರಿಗೆ ಪರ್ಮನೆಂಟ್ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿಯೂ ಆ ರೀತಿ ಸಮಸ್ಯೆ ಬರ್ತದಾ ಅನ್ನುವುದು ಒಂದು ನಾವು ನೋಡಬೇಕಾಗುತ್ತೆ. ನೆಕ್ಸ್ಟು ಏನಿದೆ, ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಅತಿಥಿ ಉಪನ್ಯಾಸಕರು ಮತ್ತು ಕಾಯಂ ಉಪನ್ಯಾಸಕರಿಗೆ ನಿರ್ದಿಷ್ಟವಾದಂಥ ಸ್ಯಾಲ್ರಿ, ಕಾಯಂ ಉಪನ್ಯಾಸಕ ಯು ಜಿ ಸಿ ಸ್ಯಾಲ್ರಿ ಇರ್ತದೆ, ಅತಿಥಿ ಉಪನ್ಯಾಸಕರಿಗೆ ಒಂದು ನಿರ್ದಿಷ್ಟ ಸ್ಯಾಲ್ರಿನ ಫಿಕ್ಸ್ ಮಾಡಿದ್ದಾರೆ, ಅಷ್ಟು ಕೊಡ್ತಿದ್ದಾರಾ? ಜಿ ಎಫ್ ಜಿ ಸಿಯಲ್ಲಿ ಆಗಿರ್ಬೋದು, ಅನುದಾನಿತ ಅನುದಾನ ರಹಿತ ಕಾಲೇಜುಗಳಲ್ಲಿ ಅಷ್ಟು ಕೊಡ್ತಿದ್ದಾರಾ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಅಷ್ಟು ಕೊಡ್ತಿದ್ದಾರಾ? ಯಾಕಂತಂದರೆ ಏಡೆಡ್ ಅನ್ಏಡೆಡ್ ಸ್ಕೂಲ್ದಲ್ಲಿ ಭಾಳಷ್ಟು ಕಡಿಮೆ ಸ್ಯಾಲ್ರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಜಿ ಎಫ್ ಜಿ ಸಿಯಲ್ಲಿ ಒಂದು ಟೈಮ್ ಚಲೋ ಇದೆ. ಅದೇ ರೀತಿಯಾಗಿ ಯೂನಿವರ್ಸಿಟಿಯಲ್ಲಿಯೂ ಅಷ್ಟು ಕೊಡ್ತಿದ್ದಾರಾ? ಈ ನಾಲ್ಕು ಸೆಕ್ಷನ್ಗಳಲ್ಲಿ ಸರಿಯಾದಂಥ ವೇತನ ನೀಡ್ತಾ ಇದ್ದಾರೆ. ಯಾಕಂತಂದರೆ ಯು ಜಿ ಸಿ ಅರ್ಹತರು ಬ ಅರ್ಹರು ಬಂದ್ರ ಬಂದ್ರು ಅಂತಂದರೆ ಓಕೆ, ಇದೊಂದು ಸಮಸ್ಯೆ ಉಂಟಾಗಬಹುದು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಅತಿಥಿ ಉಪನ್ಯಾಸಕರಿಗೆ ಮೊದಲು ಏನು ಮಾಡ್ತಿದ್ರು ಅಂತಂದರೆ ಗೌರವಧನ ಅಂತೇಳಿ ಕೊಡ್ತಿದ್ರು. ಗೌರವಧನ ಅದು ಏನಿದೆ ಹೆಚ್ಚುವರಿ ಕಾರ್ಯಭಾರಕ್ಕಾಗಿ ಮಾತ್ರ ಕೊಡ್ತಾಯಿದ್ರು. ಹೆಚ್ಚುವರಿ ಭಾರ ಕಾರ್ಯಭಾರಕ್ಕಾಗಿ ಗೌರವಧನ ಕೊಡ್ತಾ ಇರೋದ್ರಿಂದ ಇಲ್ಲಿ ಯು ಜಿ ಸಿ ಅರ್ಹತೆ ಬೇಕು ಅಂತ ಇಲ್ಲ. ಯಾಕಂತಂದರೆ ಯು ಜಿ ಸಿ ಅರ್ಹತೆ ಇತ್ತು ಅಂತಂದರೆ ಗೌರವಧನ ಅಂತ ಬಿಡೋದಿಲ್ಲ ಮತ್ತು ಇಲ್ಲಿ ಹೆಚ್ಚುವರಿ ಕಾರ್ಯಕ್ಕಾಗಿ ಮಾತ್ರ ಅವರು ನೇಮಕ ಮಾಡ್ಕೊಳ್ತಿದ್ದಾರೆ. ನೆಕ್ಸ್ಟು ಯು ಜಿ ಸಿ ತನ್ನ ನಿಯಮಾವಳಿಗಳನ್ನು ಮಾಡಿದ್ದು, ಅಲ್ಲಿ ಕೂಡ ಖಾಯಂ ಮತ್ತು ಅತಿಥಿ ಉಪನ್ಯಾಸಕರ ಆಯ್ಕೆಯನ್ನು ರಾಜ್ಯ ಸರ್ಕಾರದ ವಿವೇಚನಾಧಿಕಾರಿಗಳಿಗೆ ಬಿಟ್ಟಿದ್ದು ಅಂದ್ಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಏಡೆಡ್ ಕಾಲೇಜ್ ಆಗಿರ್ಬೋದು, ವಿಶ್ವವಿದ್ಯಾಲಯ ನೇಮಕಾತಿ ಆಗಿರ್ಬೋದು, ಅವನ್ನೆಲ್ಲ ಏನು ಮಾಡ್ತಾರೆ, ರಾಜ್ಯ ಸರ್ಕಾರದ ತನ್ನದೇ ಆದಂಥ ಒಂದು ನಿಯಮಗಳನ್ನು ರೂಪಿಸ್ಕೊಂಡು ಮಾಡ್ತಾರೆ. ಪಿ ಎಚ್ ಡಿಗೆ ಇಷ್ಟು ಪಾಯಿಂಟ್ಸ್ ಬೇಕು, ಇದಕ್ಕೆ ಸ್ಕೋ ನೆಟ್ಟಿಗೆ ಎಷ್ಟು, ಸೆಟ್ಟಿಗೆ ಎಷ್ಟು, ಎಮ್ ಫಿಲ್ಗೆ ಎಷ್ಟು, ಇವೆಲ್ಲ ಏನಿದೆ ರೂಲ್ಸು ವಿವೇಚನಾಧಿಕಾರ ರಾಜ್ಯ ಸರ್ಕಾರಕ್ಕೆ ಇರ್ತದೆ. ತಮಗೆಲ್ಲ ಗೊತ್ತಿದೆ. ಈಗ ರಾಯಚೂರು ವಿ ನೇಮಕಾತಿಯಲ್ಲಿ ಸಹಿತ ಕೆ ಇ ಎ ಮೂಲಕ ಎಕ್ಸಾಮ್ ಮಾಡುವಂಥದ್ದಾಗಿರ್ಬೋದು. ಓಕೆ, ಇವೆಲ್ಲ ಏನಿದೆ ರಾಜ್ಯ ಸರ್ಕಾರದ ಅಂಡರ್ದಲ್ಲಿ ಬರೋದ್ರಿಂದ ಇಲ್ಲೇನು ಮಾಡ್ಬೋದು, ರಾಜ್ಯ ಸರ್ಕಾರ ತನ್ನದೇ ಆದಂಥ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅವಕಾಶವಿದೆ. ಒಂದು ವೇಳೆ ಏನಾದರೂ ನಾವು ಯು ಜಿ ಸಿ ಅರ್ಹತೆಯನ್ನು ಕಡ್ಡಾಯಗೊಳಿಸಿದ್ದೇ ಆಗಿತ್ತಂದರೆ ಇಲ್ಲಿ ಎಸ್ ಸಿ ಎಸ್ ಟಿದವರಿಗೆ ಆಗಿರ್ಬೋದು ಮೀಸಲಾತಿ ಕೊಡಲಿಕ್ಕಾಗುತ್ತಾ? ಯಾಕಂತಂದರೆ ಈ ವರ್ಷ ಏನೋ ಯು ಜಿ ಸಿ ನಿಯ ಅರ್ಹರು ಒಳಗೆ ಹೋಗ್ತಾರೆ, ನೆಕ್ಸ್ಟ್ ಮುಂದಿನ ವರ್ಷ ಇದೇ ಯು ಜಿ ಸಿ ಅರ್ಹರು ಏನು ಮಾಡ್ತಾರೆ, ನಮಗೆ ಮೀಸಲಾತಿ ಬೇಕು, S C S T category one two A to B ಅಂತೇಳಿ ಮಹಿಳಾ ಮೀಸಲಾತಿ ಬೇಕು ಅಂತೇಳಿ ಯಾಕೆ ಹೋಗಬಾರ್ದು ಅನ್ನುವಂಥ ಸಮಸ್ಯೆಯೂ ಸಹಿತ ಬರುತ್ತೆ. ಇನ್ನು ನೋಡ್ತಾ ಬರುತ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲೇನಿದೆ, ಇದು ಏಕ ಸದಸ್ಯ ಪೀಠ ಕೊಟ್ಟಂಥ ತೀರ್ಮಾನ ಆಗಿರೋದ್ರಿಂದ ಇದನ್ನು ಯಾರು ಬೇಕಾದರೂ ಮರು ಮನವಿಗೆ ಹಾಕುವಂಥ ಚಾನ್ಸ್ ಇದೆ, ಯಾಕಂದರೆ ಹಾಕೇ ಹಾಕ್ತಾರೆ. ಓಕೆ, ಮತ್ತೇನಿದೆ, ಹೈಕೋರ್ಟ್ ಹಿಂದೆಲ್ಲ ತೀರ್ಪು ತೀರ್ಪು ಕೊಟ್ಟಂತೆ, ಭಾಳಷ್ಟು ಹೈಕೋರ್ಟ್ಗಳು ತೀರ್ಪು ಕೊಟ್ಟಂತೆ ಹತ್ತು ವರ್ಷ ಯಾರೋ ಸೇವೆ ಕ ವಹಿಸಿದಾರೋ ಅವ್ರನ್ನ ಖಾಯಂ ಮಾಡಲು ಸೂಚನೆ ನೀಡಿ ಅಂತೇಳಿ ಸರ್ಕಾರಕ್ಕೆ ಹೇಳಿದಿದೆ, ಕರ್ನಾಟಕದಲ್ಲಿ ಹೇಳಿದ್ದಿದೆ. ಹೀಗಾಗಿ ಇವರೇ ಏನಾದರೂ ಮುಂದೆ ಕಂಟಿನ್ಯೂ ಆಗಿ ಅರ್ಹರೇ ಅರ್ಹರೇ ಮುಂದೆ ಹೋಗಿ ಕಂಟಿನ್ಯೂ ಆಗಿ ಹೋಗಿ ಹೋಗಿ ಹತ್ತು ವರ್ಷ ಆದ ನಂತರ ಇವ್ರನ್ನೇ ಕಾಯಂ ಮಾಡ್ತಾರಾ ಅನ್ನುವಂಥ ಸಮಸ್ಯೆನೂ ಬರುತ್ತೆ. ಮತ್ತು ಯು ಜಿ ಸಿ ಎಲ್ಲ ನಿಯಮಗಳನ್ನು ಪಾಲಿಸಲೇಬೇಕು ಅಂದರೆ ಹಾಲಿ ಖಾಯಂನವ್ರನ್ನ ಕಡ್ಡಾಯ ಕಡ್ಡಾಯವಾಗಿ ನೆಟ್ ನೆಟ್ ಸೆಟ್ ಆಗಿರಬೇಕಾ? ಇಲ್ಲೇನಿದೆ, ಯು ಜಿ ಸಿ ನಿಯಮ ಈಗ ನೀವು ಫಾಲೋ ಮಾಡ್ತೀನಿ ಅಂತಂದರೆ ಹಿಂದೆಲ್ಲ ಜಸ್ಟ್ ಎಮ್ ಫಿಲ್ ಮಾಡ್ಕೊಂಡು ಅಪಾಯಿಂಟ್ಮೆಂಟ್ ಆಗಿದ್ದ ಇದು ಆಗಿದ್ದಿದೆ, ಅವ್ರು ಇನ್ನೂವರೆಗೂ ಎಮ್ ಫಿಲ್ ಇಲ್ಲ, ನೆಟ್ ಇಲ್ಲ, ಸೆಟ್ ಇಲ್ಲ, ಪಿ ಎಚ್ ಡಿ ಇಲ್ಲ ಅಂಥವ್ರು ಇದ್ದಾರಲ್ಲ, ಅವರು ಅವರ ಪರಿಸ್ಥಿತಿ ಏನು? ಇಲ್ಲ ಹಾಲಿ ಕಾಯಂ ಅಂತ ಹೇಳ್ತಾ ಬರ್ತಾರೆ, ಅವ್ರು ಹೆಂಗೆ ಮಾಡಬೇಕಾಯಿತು ಅನ್ನುವಂಥದ್ದು ಸಹಿತ ಇಲ್ಲಿ ನಾವು ನೋಡ್ತಾ ಬರಬೇಕಾಗುತ್ತೆ. ನೆಕ್ಸ್ಟ್ ಇನ್ನೂ ಏನಂತಂದರೆ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಸರ್ಕಾರ ಸೂಚಿಸಿದ ವೇತನವನ್ನು ಕೊಡ್ತಾರಾ? ಇದು ಸಹಿತ ಪ್ರಶ್ನಾತೀತ, ಯಾಕಂತಂದರೆ ಕಡಿಮೆ ಸ್ಯಾಲ್ರಿಯಲ್ಲಿ ಭಾಳಷ್ಟು ಜನರು ವರ್ಕ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಹೈಕೋರ್ಟ್ನವ್ರು ಏನು ಏನು ಹೇಳ್ತಾರೆ ಅಂದರೆ ಸೇವಾ ಅಂಕಗಳು ಸರಿ ಅಂತ ಹೇಳ್ತಾರೆ, ಆದರೆ ಯು ಜಿ ಸಿ ನಿಯಮಾವಳಿ ಪ್ರಕಾರ ಸೇವಾ ಅಂಕ ಅನ್ನೋದಿದೆಯಾ? ಓಕೆ, ಇದನ್ನು ಸಹಿತ ಒಂದು ಪ್ರಶ್ನೆಯಾಗಿ ಉಳಿತದೆ. ಇವರು ಹೈಕೋರ್ಟ್ ಹೇಳುತ್ತೆ ಯು ಜಿ ಸಿ ನಿಯಮಾವಳಿ ಪ್ರಕಾರ ನೇಮಕ ಮಾಡುವಂತೆ, ಆದರೆ ಸೇವಾ ಅಂಕ ಅನ್ನೋದು ಯು ಜಿ ಸಿ ನಿಯಮಾವಳಿಗಳಲ್ಲಿ ಇದೆಯಾ ಅನ್ನುವಂಥದ್ದು ಸಹಿತ ಪ್ರಶ್ನೆ ಬರುತ್ತೆ. ಭಾಳಷ್ಟು ವಿಷಯಗಳಲ್ಲಿ ಅಂತ ಏನಿದೆ ಅರ್ಹರು ಸಿಗದೇ ಇಲ್ಲ, ಇದ್ದರೂ ಸಹಿತ ಅವರು ಜಿ ಎಫ್ ಜಿ ಸಿಗೆ ಬರೋದೇ ಇಲ್ಲ. ಕಂಪ್ಯೂಟರ್ ಸೈನ್ಸ್ ಆಗಿರೋದು ಇಂಥ ಸಬ್ಜೆಕ್ಟಲ್ಲಿ ಏನಿದೆ ಅರ್ಹರು ಸಿಗೋದೇ ಇಲ್ಲ. ಈಗ ಅಂಥ ಟೈಮಲ್ಲಿ ಏನು ಮಾಡಬೇಕಾಗುತ್ತೆ, ಆ ಬ್ರ್ಯಾಂಚನ್ನೇ ಬಂದ್ ಮಾಡಬೇಕಾ ಅನ್ನುವಂಥ ಸಮಸ್ಯೆನೂ ಬರುತ್ತೆ. ಓಕೆ, ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನುವಂಥ ನಿಯಮ ಇದೆ. ಹೈಕೋರ್ಟ್ ಇದರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ನೀವು ಜಸ್ಟ್ ರಿಸ ಯು ಜಿ ಸಿ ನಿಯಮಾವಳಿಗಳು ಹೇಳಿದ್ರಿ, ಈಗ ಸಮಾನ ಕೆಲಸಕ್ಕೆ ಸಮಾನ ವೇತನ, ಈಗ ಒಬ್ಬ ಪರ್ಮನೆಂಟ್ ಲೆಕ್ಚರ್ ಎಷ್ಟು ತಾಸು ವರ್ಕ್ ಮಾಡ್ತಾನೆ ಅದೇ ರೀತಿ ಅತಿಥಿ ಉಪನ್ಯಾಸಕರು ಅಷ್ಟೇ ತಾಸು ವರ್ಕ್ ಮಾಡಿದ್ರೆ ಅವನಿಗೆ ಇವನಿಗೆ ಸ್ಯಾಲ್ರಿ ಸೇಮ್ ಕೊಡ್ತೀರಾ ಅನ್ನೋದು ಸಹಿತ ಪ್ರಾಬ್ಲಮ್ ಬರ್ತದೆ. ಹೀಗಾಗಿ ಇಷ್ಟೆಲ್ಲ ಸಮಸ್ಯೆಗಳು ಏನಿದೆ ಮೋಸ್ಟ್ಲಿ ಹೈಕೋರ್ಟ್ ತೀರ್ಪು ಪಾಲಿಸಿದರೆ ಒಂದೊಂದಾಗಿ ಒಂದೊಂದಾಗಿ ಮುಂದಿನ ದಿನಗಳಲ್ಲಿ ಬರುವಂಥದ್ದು. ಇದು ನನಗೆ ಟೆಲಿಗ್ರಾಮ್ ಗ್ರೂಪಿಗೆ ಬಂದಿರೋದ್ರಿಂದ ಇದು ನಾನು ಜಸ್ಟ್ ನಿಮಗೆ ಗೊತ್ತಿರಲಿ ಇನ್ಫಾರ್ಮೇಷನ್ ಸಲುವಾಗಿ ಅಂಥೇಳಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. Okay, thank you.